ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ ತನಕನೂ ಬೆಸ್ಟ್ ರಿಸಲ್ಟ್ 100% ಸಿಗುತ್ತೆ. ನೀವು ಎಷ್ಟೇ ಕಪ್ಪಗಿದ್ರು, ನಿಮ್ಗೆ ಎಷ್ಟೇ ಡ್ರೈ ಸ್ಕಿನ್ ಇದ್ರು, ಡೆಡ್ ಸ್ಕಿನ್ಸ್ ಇದ್ರು ಕೂಡ, ಸ್ಕಿನ್ ಟ್ಯಾನ್ ಇದ್ರು ಕೂಡ, ನೀವು ಈ ಸೋಪ್ನ ಯೂಸ್ ಮಾಡೋದ್ರಿಂದ ನಿಮ್ಗೆ 3 ಮಂತ್ಸ್ ಒಳಗಡೆ ಬೆಸ್ಟ್ ರಿಸಲ್ಟ್ 100% ಸಿಗುತ್ತೆ. ಹಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ತುಂಬಾ ಜನ ನನಗೆ ತುಂಬಾ ಕಮೆಂಟ್ಸ್ ಮಾಡ್ತಾ ಇದ್ರಿ, ನಿಮ್ ಸ್ಕಿನ್ ತುಂಬಾ ಚೆನ್ನಾಗಿದೆ, ಗ್ಲೋಯಿಂಗ್ ಆಗಿ ಇದೆ, ತುಂಬಾ ವೈಟ್ ಸ್ಕಿನ್ ಇದೆ, ನಿಮ್ ಸ್ಕಿನ್ ಟೋನ್ ಇದೆ ನಿಮ್ದು. ಸೊ ನಿಮ್ಮ ಸ್ಕಿನ್ ಸೀಕ್ರೆಟ್ ಏನು, ಬ್ಯೂಟಿ ಸೀಕ್ರೆಟ್ ಏನು, ಸೊ ನಾವು ಇದೇ ತರ ಬೆಳ್ಳಗಾಗ್ಬೇಕು ಅಂತ ಅಂದ್ರೆ ಹೇಗೆ, ಏನ್ ಮಾಡ್ಕೋಬೇಕು ಅಂತೆಲ್ಲ ನನಗೆ ಕಮೆಂಟ್ಸ್ ಮಾಡ್ತಾ ಇದ್ರಿ. ಸೊ ಇವತ್ತು ಇದೊಂದು ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗ್ಬೋದು ಅಂತ ಅನ್ಕೊಂಡೆ ಈ ವಿಡಿಯೋನ ನಿಮ್ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನಂದು ಬೇಸಿಕಲಿ ಬಂದು ತುಂಬ ಡ್ರೈ ಸ್ಕಿನ್ನು. ಚಳಿಗಾಲದಲ್ಲೆಲ್ಲ ನನಗೆ ತುಂಬಾನೇ ಲೈಕ್ ಚರ್ಮ ಒಡೆಯುವಂಥದ್ದೆಲ್ಲ ಆಗುತ್ತೆ. ಸೊ ಅದಕ್ಕೆ ನಾನು ಆದಷ್ಟು ಕಡಲೆ ಹಿಟ್ಟ ಯೂಸ್ ಮಾಡ್ತಾ ಇದ್ದೆ. ಬೇರೆ ಯಾವುದೇ ರೀತಿ ಸೋಪ್ ಆಗಿರ್ಬೋದು, ಫೇಸ್ ವಾಶಸ್ ಆಗಿರ್ಬೋದು, ನಾನು ಯೂಸ್ ಮಾಡೋದು ತುಂಬ ಕಮ್ಮಿ. ಬಟ್ ಎವ್ರಿ ಡೇ ಬೆಳಗ್ಗೆ ಟೈಮಲ್ಲಿ ನಾವು ಕೆಲ್ಸಕ್ಕೆ ಹೋಗೋ ಅರ್ಜೆಂಟಲ್ಲಿ, ಮನೆ ಕೆಲಸದ ಬ್ಯುಸಿನಲ್ಲಿ ನಾವು ಕಡಲೆ ಹಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡಿಕೊಂಡು ಒಂದು 10 ಮಿನಿಟ್ಸ್ ಎಲ್ಲ ಬಿಟ್ಟು ವಾಶ್ ಮಾಡಿ, ಸೊ ಇದೆಲ್ಲ ಮಾಡೋದಕ್ಕೆ ತುಂಬ ಕಷ್ಟ ಆಗ್ಬಿಡತ್ತೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಏನು ನಾವು ಬ್ರೈಟ್ ಸ್ಕಿನ್ ಪಡ್ಕೋಬೇಕು ಅನ್ನೋದು ಒಂದು ತುಂಬ ಆಸೆ ಇರುತ್ತೆ. ಸೊ ಅದಕ್ಕೋಸ್ಕರನೇ ನಮ್ಮ ಸ್ಕಿನ್ ವೈಟ್ನಿಂಗೋಸ್ಕರ ನಾವೇನು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ತೀವಿ ಅಥವಾ ಬೇರೆ ಯಾವ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿ ಫೇಶಿಯಲ್ ಥರ ಅಪ್ಲೈ ಮಾಡ್ತೀವಿ, ಅದನ್ನೇ ನಾವು ಸೋಪ್ ಥರ ರೆಡಿ ಮಾಡಿಕೊಂಡು ಹೋಮ್ ಮೇಡ್ ಸೋಪ್ನ ಪ್ರಿಪೇರ್ ಮಾಡಿಕೊಂಡು ನಮ್ಮ ಸ್ಕಿನ್ಗೆ ಡೈಲಿ ಯೂಸ್ ಮಾಡೋದ್ರಿಂದ ಅಫ್ಕೋರ್ಸ್ ನಮ್ಮ ಸ್ಕಿನ್ ಟೋನು ದಿನದಿಂದ ದಿನಕ್ಕೆ ಗ್ಲೋಯಿಂಗ್ ಆಗುತ್ತೆ, ಮತ್ತು ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ, ಮತ್ತು ನಿಮಗೆ ಸನ್ ಟ್ಯಾನ್ ಇದ್ರೂ ಕೂಡ ರಿಮೂವ್ ಆಗುತ್ತೆ. ಆಮೇಲೆ ಗ್ರ್ಯಾಜುಯಲ್ ಆಗಿ ನಿಮ್ಮ ಸ್ಕಿನ್ಗೆ ಒಂದು ಬ್ರೈಟ್ನೆಸ್ ಅನ್ನೋದು ಮತ್ತೆ ಗ್ಲೋನೆಸ್ಸು ಖಂಡಿತ ಬರುತ್ತೆ. ಸೊ ಇವತ್ತು ಹೋಮ್ ಮೇಡ್ ಸೋಪ್ ರೆಡಿ ಮಾಡ್ಕೊಂಡಿದ್ದೀನಿ. ಒಂದ್ಸಲ ನಾನು ಮಾಡಿದ್ದಕ್ಕೆ ನನಗೆ 3 ಬಾರ್ಸ್ ಆಗಿದೆ. ನನಗೆ ಅಂದರೆ 3 ಸೋಪ್ ರೆಡಿ ಆಗಿದೆ. ಈ ಹೋಮ್ ಮೇಡ್ ಸೋಪ್ ಹೇಗೆ ರೆಡಿ ಮಾಡೋದು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ನೀವು ಒಂದಿನ ಟ್ರೈ ಮಾಡಿ, ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಕಂಟಿನ್ಯೂ ಮಾಡಿ. ಬಟ್ ಈ ಹೋಮ್ ಮೇಡ್ ಸೋಪ್ ನಿಮಗೆ ಯಾವುದೇ ಅಡ್ವರ್ಸ್ ಎಫೆಕ್ಟ್ ಕೊಡೋದಿಲ್ಲ, because ನೀವೇ ರೆಡಿ ಮಾಡಿರ್ತೀರಾ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀರಾ ಅನ್ನೋದು ಕೂಡ ನಿಮಗೆ ಕ್ಲಿಯರ್ ಆಗಿ ಗೊತ್ತಿರುತ್ತೆ. ಮತ್ತೆ ಈ ಸೋಪ್ನ ನೀವು ಚಿಕ್ಕ ಮಕ್ಕಳಿಂದ ಹಿಡಿದು, ಅಂದರೆ ಒಂದು 3-5 ಇಯರ್ಸ್ ಮಗುವಿಂದ ಹಿಡಿದು ಯಾರು ಬೇಕಾದರೂ ಯೂಸ್ ಮಾಡ್ಕೋಬಹುದು. ನೀವು ಎಷ್ಟೇ ಕಪ್ಪಗಿದ್ರು, ನಿಮ್ಗೆ ಎಷ್ಟೇ ಡ್ರೈ ಸ್ಕಿನ್ ಇದ್ರು, ಡೆಡ್ ಸ್ಕಿನ್ಸ್ ಇದ್ರು ಕೂಡ, ಸ್ಕಿನ್ ಟ್ಯಾನ್ ಇದ್ರು ಕೂಡ, ನೀವು ಈ ಸೋಪ್ನ ಯೂಸ್ ಮಾಡೋದ್ರಿಂದ ನಿಮಗೆ 3 ಮಂತ್ಸ್ ಒಳಗಡೆ ಬೆಸ್ಟ್ ರಿಸಲ್ಟ್ 100% ಸಿಗುತ್ತೆ. ಸೊ ಬನ್ನಿ ಈ ಸೋಪ್ನ ಹೇಗೆ ಮಾಡೋದು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ.
ಫಸ್ಟ್ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ 1.5 ಕಪ್ ಆಗುವಷ್ಟು ಹೆಸರು ಕಾಳನ್ನ ತೊಗೋತಾ ಇದ್ದೀನಿ. ಹೆಸರು ಕಾಳು ಏನಿದೆಯಲ್ಲ, ಇದು ನಿಜವಾಗ್ಲೂ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳಬೇಕು. ಈ ಹೆಸರು ಕಾಳು ಪೌಡರ್ನ ನಾವು ಡೈಲಿ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ಬ್ರೈಟ್ನಿಂಗ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಇದು. ಸೊ ಈ ಹೆಸರು ಕಾಳನ್ನ ನಾನೀಗ ನುಣ್ಣಗೆ ಪುಡಿ ಮಾಡ್ಕೋತಾ ಇದ್ದೀನಿ. ಈ ಹೆಸರು ಕಾಳು ಪೌಡರ್ ಏನಿದೆ ಇದು ಒಂದು 2ರಿಂದ 3 ಸಲ ನಾನು ಮಿಕ್ಸಿಗೆ ಹಾಕಿರೋದು ಇವಾಗ. ಯಾಕಂದರೆ ಇದು ಒಂದೇ ಸಲಕ್ಕೆ ತುಂಬ ಸ್ಮೂತಾಗಿ ನುಣ್ಣಗಾಗೋದಿಲ್ಲ, ಇದು ತರಿ ತರಿನೇ ಇರುತ್ತೆ ಇದು. ಬಟ್ ನಾವು ಸೋಪ್ ಆಗ್ಬೋದು ಅಥವಾ ಒಂದು ಫೇಸ್ ಪ್ಯಾಕ್ ಆಗ್ಬೋದು ಯೂಸ್ ಮಾಡಬೇಕಾದ್ರೆ ನುಣ್ಣಗಿರ್ಬೇಕಲ್ವಾ.
ಸೊ ನೀಟಾಗಿ ಒಂದು 2-3 ಸಲ ನಾನು ಮಿಕ್ಸಿಗೆ ಹಾಕಿದ್ದೀನಿ. ಇನ್ನೂ ಫೈನ್ ಪೌಡ್ರ್ ಸಿಗಬೇಕು ಅಂತ ಹೇಳಿ ನಾನು ಒಂದು ಸಲ ಇದನ್ನು ಜರಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಸಣ್ಣ ಸಣ್ಣದಾಗಿರೋಂಥ ಒಂದು ತರಿ ತರಿಯಾಗಿರೋಂಥ ಹೊಟ್ಟು ಅದೇನಿದೆ ಅದನ್ನೆಲ್ಲ ನಾನು ಈ ಥರ ಜರಡಿ ಮಾಡಿಕೊಂಡು ಸಪ್ರೇಟ್ ಮಾಡ್ಕೋತೀನಿ. ಈಗ ನಮಗಿಲ್ಲಿ ಫೈನ್ ಪೌಡರ್ ಸಿಕ್ಕಿದೆ. ಇದರಲ್ಲಿ ಹೈಯೆಸ್ಟ್ ಪ್ರೋಟೀನ್ ಕಂಟೆಂಟ್ ಇರುತ್ತೆ. ಇದು ಸ್ಕಿನ್ ನರಿಷ್ಮೆಂಟ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದ್ರ ಜೊತೆಗೆ ನಾನಿವಾಗ ನೋಡಿ ಈಗ ಒಂದು 2 ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ನಮ್ಮೆಲ್ರಿಗೂ ಗೊತ್ತೇ ಇದೆ, ಮೊದಲಿಂದನೂ ಅಷ್ಟೇನೆ ನಮ್ಮ ಸ್ಕಿನ್ ಬ್ರೈಟ್ನಿಂಗಲ್ಲಿ ಕಡಲೆ ಹಿಟ್ಟು ತುಂಬ ಇಂಪಾರ್ಟೆಂಟು. ಇದಕ್ಕೆ ನಾನಿವಾಗ 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಏನಕ್ಕೆ ಹಾಕ್ಕೋತಾ ಇದ್ದೀನಿ ಅಂತ ಅಂದರೆ, ಅಕ್ಕಿ ಹಿಟ್ಟು ಮೇಯ್ನಾಗಿ ನಮ್ಮ ಡೆಡ್ ಸ್ಕಿನ್ನು ಮತ್ತು ಸನ್ ಟ್ಯಾನ್ ಆಗಿರೋವಂಥ ಸ್ಕಿನ್ನು, ಟ್ಯಾನ್ ಏನಾಗಿರುತ್ತೆ ಆ ಸ್ಕಿನ್ನ ತುಂಬ ಬೇಗ ರಿಮೂವ್ ಮಾಡಿಬಿಡತ್ತೆ. ಸೊ ಅಕ್ಕಿ ಹಿಟ್ಟು ಒಂಥರ ಕ್ಲೆನ್ಸರ್ ಥರನೇ ಯೂಸ್ ಆಗುತ್ತೆ. ಅಕ್ಕಿ ಹಿಟ್ಟು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ನಾನಿಲ್ಲಿ ಜರಡಿ ಮಾಡ್ಕೋತಾ ಇದ್ದೀನಿ. ಸೊ ಇದು ನೀಟಾಗಿ ಫೈನ್ ಪೌಡರ್ ಆಗಿದೆ. ಈ ಪೌಡರ್ನ ನಾವು ರೆಡಿ ಇಟ್ಕೊಂಡ್ಮೇಲೆ ನಮ್ಮ ಏನಿದೆ ಸೋಪ್ ಮಾಡೋ ಅಂಥದ್ದು ಅದು ತುಂಬ ಈಸಿ ಆಗಿಬಿಡತ್ತೆ. ಮತ್ತು ಈ ಪೌಡರ್ನ ಕೂಡ ನಾವು ಹಾಗೇನೇ ಸ್ಟೋರ್ ಮಾಡಿ ಇಟ್ಕೊಂಡು ಬೇಕಾದಾಗ ಫೇಸ್ ಪ್ಯಾಕಾಗಿ ಅಪ್ಲೈ ಮಾಡ್ಕೋಬೋದು. ಸೊ ಈಗ ನಾನಿಲ್ಲಿ ಒಂದು ಪೇರ್ ಸೋಪ್ನ ತೊಗೊಂಡಿದ್ದೀನಿ. ಇದ್ರ ಬದಲಾಗಿ ನೀವು ಸೋಪ್ ಬೇಸ್ ಅಂತ ಕೂಡ ಸಿಗುತ್ತೆ, ಇವನ್ ಆನ್ಲೈನಲ್ಲಿ ಕೂಡ ಆರ್ಡರ್ ಮಾಡ್ಕೋಬೋದು. ಸೊ ಆ ಸೋಪ್ ಬೇಸ್ ಜೆಲ್ನ ಕೂಡ ನೀವು ತೊಗೊಬಹುದು. ಅದನ್ನು ಕೂಡ ತೊಗೊಂಡು ಕಟ್ ಮಾಡಿ ಇದೇ ಥರ ಯೂಸ್ ಮಾಡ್ಕೋಬೋದು. ಬಟ್ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದು ನನಗಿನ್ನ ಬಂದಿರಲಿಲ್ಲ. ಸೊ ಅದಕ್ಕೆ ನಾನಿಲ್ಲಿ ಪೇರ್ ಸೋಪ್ನ ಯೂಸ್ ಮಾಡ್ತಾ ಇದ್ದೀನಿ. ಪೇರ್ಸ್ ಕೂಡ ಅಷ್ಟೊಂದೇ ತುಂಬ ಕ್ಲಿಯರ್ ಸ್ಕಿನ್ ಮತ್ತು ತುಂಬ ಸ್ಮೂತ್ ಟೆಕ್ಸ್ಚರ್ ಕೊಡುತ್ತೆ ಫೇಸ್ಗೆ. ಸೊ ಪೇರ್ ಸೋಪ್ನ ನಾನಿಲ್ಲಿ ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫೈನಾಗಿ ನಾನು ಕ್ಯೂಬ್ಸ್ ಟೈಪು ಕಟ್ ಮಾಡಿಕೊಂಡು ಇದನ್ನು ನಾನೀಗ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವಿವಾಗ ನೀಟಾಗಿ ಕರಗಿಸ್ಕೋಬೇಕು. ಸೊ ಇದು ಒಂದು ಲಿಕ್ವಿಡ್ ಫಾರ್ಮಿಗೆ ಬರಬೇಕಾಗತ್ತೆ. ನಾನಿಲ್ಲಿ ಇದನ್ನು ಒಂದು ಸ್ಟೀಲ್ ಬೇಸನ್ಗೆ ತೊಗೊತಾ ಇದ್ದೀನಿ. ಯಾರು ಕೂಡ ಇದಕ್ಕೆ ಗ್ಲಾಸ್ ಬೌಲೆಲ್ಲ ಯೂಸ್ ಮಾಡಬೇಡಿ, because ನಾವು ಹೀಟ್ ಮಾಡುವಾಗ ಸಮ್ಟೈಮ್ಸ್ ಗ್ಲಾಸಸ್ಸು ಬ್ರೇಕ್ ಆಗೋ ಪಾಸಿಬಿಲಿಟೀಸ್ ಇರುತ್ತೆ. ಈಗ ನಾನಿಲ್ಲಿ ಒಂದು ಕಡಾಯಲ್ಲಿ ನೀರನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ನೀರು ಒಂದು ಸ್ವಲ್ಪ ಬಿಸಿ ಆಗ್ತಾ ಇದೆ ಅಂತ ಅನ್ನೋವಾಗ ನಾನಿಲ್ಲಿ ಸೋಪ್ನ ಹಾಕಿರೋ ಅಂಥ ಒಂದು ಬೇಸನ್ ಏನಿದೆ ಅದನ್ನು ಇಡ್ತಾ ಇದ್ದೀನಿ ನೋಡಿ. ಒಂದು 2ರಿಂದ 5 ನಿಮಿಷ ನೀವು ಇದನ್ನು ನೀಟಾಗಿ ಇದೇ ಥರ ಬಿಸಿ ಮಾಡ್ಕೋಬೇಕಾಗತ್ತೆ. ಇದು ಕ್ಲೀನಾಗಿ ಲಿಕ್ವಿಡ್ ಫಾರ್ಮಿಗೆ ಬಂದಮೇಲೆ ನಾವಿವಾಗ ಏನು ಪೌಡರ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಸೊ ಆ ಪೌಡರ್ನ ನಾವು ಇದಕ್ಕೆ ಹಾಕಿ ಆ್ಯಡ್ ಮಾಡಿಕೊಂಡು ನೀಟಾಗಿ ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಸಂಡೇ ಟೈಮು ಅಥವಾ ನಿಮಗೆ ಫ್ರೀ ಇದ್ದಿದ್ದ ಟೈಮಲ್ಲೂ ಒಂದು ಸಲ ನೀವು ಈ ಥರ ಸೋಪ್ ಮಾಡಿ ಇಟ್ಕೊಂಡ್ರೆ ನಿಯರ್ಲಿ ನಿಮಗೆ 2 ತಿಂಗಳು ಅಥವಾ 3 ತಿಂಗಳು ಯೂಸ್ ಆಗುತ್ತೆ. ನಿಮ್ಮ ಸ್ಕಿನ್ ಅಷ್ಟೊತ್ತಿಗೆ ಎಷ್ಟು ಬ್ರೈಟ್ ಆಗಿರುತ್ತೆ, ಎಷ್ಟು ಚೇಂಜಸ್ ಆಗಿರುತ್ತೆ ನಿಮ್ಮ ಸ್ಕಿನ್ನಲ್ಲಿ ಅಂತ ಖಂಡಿತ ನೀವೇ ಅಬ್ಸರ್ವ್ ಮಾಡ್ಬೋದು. ನೋಡಿ, ಈಗಾಗಲೇ ಇದು ಎಷ್ಟು ಚೆನ್ನಾಗಿ ಲಿಕ್ವಿಡ್ ಆಗೋಯ್ತು ಅಂತ ಹೇಳಿ. ಯಾರೂ ಡೈರೆಕ್ಟಾಗಿ ಪಾತ್ರೆನ ಒಲೆ ಮೇಲೆ ಬಿಸಿ ಮಾಡಬೇಡಿ. ಸೊ ಈಗ ನಾನಿಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿರೋ ಅಂಥ ಒಂದು ಮಿಕ್ಸ್ಚರ್ ಏನಿದೆ ನಮ್ಮದು 3 ಥರ ಹಿಟ್ಟು, ಸೊ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ.
ಹೆಸರು ಕಾಳು ಪೌಡರು, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮೂರನ್ನೂ ಸೇರಿಸಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನೊಂದು ಸ್ವಲ್ಪ ಬಿಸಿ ನೀರನ್ನ ಹಾಕ್ಕೊಂಡು ಒಂಚೂರು ಲಂಪ್ಸ್ ಇಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಒಂದು 2 ಡ್ರಾಪಷ್ಟು ಜೇನುತುಪ್ಪನ ಸೇರಿಸ್ಕೊತಾ ಇದ್ದೀನಿ. Because ಜೇನುತುಪ್ಪ ನಮ್ಮ ಸ್ಕಿನ್ ಟ್ರೀಟ್ಮೆಂಟ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಒಂದು 2 ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ನಾನಿಲ್ಲಿ ಕಟ್ ಮಾಡಿ ಆ್ಯಡ್ ಮಾಡ್ತಾ ಇದ್ದೀನಿ. Because ಸ್ಕಿನ್ಗೆ ನಮಗೆ ವಿಟಮಿನ್ ಇ ಕಂಟೆಂಟು ತುಂಬ ಇಂಪಾರ್ಟೆಂಟು. ವಿಟಮಿನ್ ಇ ಇದ್ದಾಗ ಯಾವಾಗಲೂ ನಮ್ಮ ಸ್ಕಿನ್ನು ನರಿಶ್ ಆಗಿ ಇರುತ್ತೆ, ಸ್ಮೂತ್ ಟೆಕ್ಸ್ಚರಲ್ಲಿ ಇರುತ್ತೆ. ಸೊ ಒಂದೆರಡು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಆ್ಯಡ್ ಮಾಡಿಕೊಂಡು ಒಂದೆರಡು ನಿಮಿಷ ನಾನಿದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಬೇಗ ಗಟ್ಟಿ ಆಗಿಬಿಡುತ್ತೆ, ಯಾಕಂದರೆ ನಾವು ಹಿಟ್ಟುಗಳೆಲ್ಲ ಹಾಕಿರೋದ್ರಿಂದ ಬೇಗ ಗಟ್ಟಿ ಆಗಿಬಿಡುತ್ತೆ. ಬಟ್ ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ, ಸೊ 2ರಿಂದ 3 ನಿಮಿಷ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಸೊ ಇದು ರೆಡಿ ಆಗಿದೆ ಇವಾಗ. ಈಗ ನಾನಿಲ್ಲಿ ಒಂದು ಸೋಪ್ ಮೇಕರ್ಗೆ ಸ್ವಲ್ಪ ಲೈಟಾಗಿ ಎಣ್ಣೆ ಸವರ್ಕೊಂಡು ನಾವು ರೆಡಿ ಮಾಡ್ಕೊಂಡಿರೋಂಥ ಈ ಸೋಪ್ದು ಲಿಕ್ವಿಡ್ ಏನಿದೆ ಅದನ್ನು ನಾನಿದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ನಾನು ತೊಗೊಂಡಿದ್ದು ಜಸ್ಟ್ ಒಂದು ಸೋಪು, ಅದರಲ್ಲಿ ನನಗೀಗ 3 ಸೋಪು ರೆಡಿ ಆಗ್ತಾ ಇದೆ. ಒಂದು ಸಲ ನೀವು ರೆಡಿ ಮಾಡ್ಕೊಳ್ಳಿ. ಇದನ್ನು ದಿನಕ್ಕೆ 1 or 2 times, ಬೆಳಗ್ಗೆ ಮತ್ತು ಸಂಜೆ ಎವ್ರಿ ಡೇ ಯೂಸ್ ಮಾಡಿ. Because soap use ಮಾಡೋದಕ್ಕೆ ನಿಮಗೇನು ಹೆಚ್ಚಿಗೆ ಟೈಮ್ ಅವಶ್ಯಕತೆ ಇರೋದಿಲ್ಲ. ಯಾವಾಗ ನೀವು ಫೇಸ್ ವಾಶ್ ಮಾಡಬೇಕಾಗತ್ತೋ ಆವಾಗ ಇದೇ ಸೋಪ್ನ ಯೂಸ್ ಮಾಡಿ, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನಾನಿಲ್ಲಿ ಮಾಡ್ಕೊಂಡಿದ್ದ ಪೌಡರು ಇನ್ನೂ ಇಷ್ಟು ಉಳಿದಿದೆ ನೋಡಿ. ಸೊ ಇದೇನು ವೇಸ್ಟ್ ಆಗೋದಿಲ್ಲ. ಇದನ್ನು ನೀಟಾಗಿ ನಾನಿವಾಗ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಎತ್ತಿಟ್ಬಿಡ್ತೀನಿ. ಸೊ ವಾರಕ್ಕೆ ಒಂದಿನನೋ ಅಥವಾ 2 ಸಲನೋ ನಿಮಗೆ ಫ್ರೀ ಟೈಮ್ ಇದ್ದಾಗ ಇದನ್ನು ನಾವು ನೀಟಾಗಿ ಎಷ್ಟು ಬೇಕೋ ಅಷ್ಟನ್ನು ತೆಕ್ಕೊಂಡು ನೀವು ಇದನ್ನು ಫೇಸ್ ಪ್ಯಾಕ್ ಆಗಿ ಅಪ್ಲೈ ಮಾಡ್ಬೋದು. ನೋಡಿ, ಅಲ್ಲಿ ಸೋಪು ಒಂದು ಗಟ್ಟಿ ಆಗೋದಕ್ಕೆ 1 ಅವರ್ ಅಥವಾ ಹಾಫ್ ಆನ್ ಅವರ್ ಬೇಕಾಗತ್ತೆ. ಸೊ ಈ ಪೌಡರ್ನ ನೀವು ವೀಕ್ಲಿ ಒನ್ಸ್ ಅಥವಾ ಟ್ವೈಸು ಫೇಸ್ ಪ್ಯಾಕ್ ಥರ ಅಪ್ಲೈ ಮಾಡ್ಕೋಬಹುದು. ನಾನಿಲ್ಲಿ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಜಸ್ಟು 1.5 ಸ್ಪೂನು ಪೌಡರ್ನ ತಗೋತಾ ಇದ್ದೀನಿ. ನಾನು ಆಲ್ರೆಡಿ ಹೇಳ್ದಂಗೆ ಡ್ರೈ ಸ್ಕಿನ್ ಆಗಿರೋದ್ರಿಂದ ಈ ಪೌಡರ್ಗೆ ನಾನು ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಯಾವಾಗಲೂ ಡ್ರೈ ಸ್ಕಿನ್ ಇರೋವಂಥವ್ರು ಹಾಲು ಅಥವಾ ಕೆನೆ ಈ ಥರದ್ದನ್ನು ಯೂಸ್ ಮಾಡಿ. ಮತ್ತು ಆಯಿಲ್ ಸ್ಕಿನ್ ಇರೋವಂಥವ್ರು ನೀವೇನೇ ಫೇಸ್ ಪ್ಯಾಕ್ ಹಾಕ್ಕೋಬೇಕಾದ್ರೂ ಮೊಸರನ್ನ ಯೂಸ್ ಮಾಡಿ. ಸೊ ಇದೊಂದು ಮೆಥಡ್ನ ನೀವು ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ಗೆ ಏನು ನರಿಷ್ಮೆಂಟ್ ಬೇಕೋ ಅದು ನಿಮಗೆ ಖಂಡಿತ ಸಿಗುತ್ತೆ. ಈ ರೀತಿ ಕೂಡ ಫೇಸ್ ಪ್ಯಾಕ್ ಯೂಸ್ ಮಾಡ್ಕೋಬಹುದು ನೀವು. ಸೊ ಈಗ ನೋಡಿ, ನಾನು ಸೋಪ್ ಬೇಸ್ನ ಹಾಕಿಟ್ಟು ಆಲ್ರೆಡಿ 1 ಅವರ್ ಆಗಿದೆ. ಎಷ್ಟು ಚೆನ್ನಾಗಿ ಇದು ಒಣಗಿ ಡ್ರೈ ಆಗಿದೆ ಅಂತ. ಸೊ ನೀಟಾಗಿ ನನಗೆ ಸೋಪ್ ಬರ್ತಾ ಇದೆ, ಎಲ್ಲೂ ಅಂಟ್ಕೊಂಡಿಲ್ಲ. ನೋಡಿ, 3 ಸೋಪು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಜಸ್ಟು 1 ಅವರ್ ಅಥವಾ 2 ಅವರ್ ನೀವು ಫ್ರೀ ಇದ್ದಾಗ ಇದನ್ನು ರೆಡಿ ಮಾಡಿಕೊಂಡ್ರೆ ನಿಮಗೆ ಆರಾಮಾಗಿ ಯೂಸ್ ಆಗುತ್ತೆ. ನಿಮ್ಮ ಸ್ಕಿನ್ಗೋಸ್ಕರ ನೀವು ಎಷ್ಟೋ ಡಾಕ್ಟರ್ಸ್ ಹತ್ರ ಹೋಗಿರ್ತೀರ, ಏನೇನೋ ಫೇಸ್ ಪ್ಯಾಕ್ಗಳನ್ನ ಟ್ರೈ ಮಾಡ್ತಿರ್ತೀರ. ಅದ್ರ ಬದಲಾಗಿ ಈ ರೀತಿ ಹೋಮ್ ಮೇಡ್ ಸೋಪ್ನ ಟ್ರೈ ಮಾಡಿ, ನಿಜ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಈವನ್ ಮಕ್ಕಳಿಗೂ ಅಷ್ಟೇನೆ. ಮತ್ತು ನಾವು ಡೈಲಿ ಹೊರಗಡೆ ಹೋಗೋರಿಗೆ, ಸನ್ ಟ್ಯಾನ್ ಆಗೋರಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈ ಸೋಪ್ ಟ್ರೇನ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಲಿಂಕ್ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಇದೇ ರೀತಿ ಸೋಪ್ನ ಮಾಡಿ ಹೇಗೆ ಬಂತು ಅಂತ ಹೇಳಿ ರಿಸಲ್ಟ್ ಸಮೇತ ನನಗೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.